ಕರ್ತನು ರಕ್ಷಕನೂ ಆಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಪೂರ್ವಕವಾದ ವಂದನೆಗಳು. ಪ್ರೀತಿಯ ವಿಶ್ವಾಸಿಗಳೇ ಮತ್ತು ದೇವಜನರೇ, ನೀವೆಲ್ಲರೂ ಬಹಳ ಚೆಂದಾಗಿದ್ದೀರಾ ಎಂಬುದಾಗಿ ನಾನು ನಂಬುತ್ತಿದ್ದೀನಿ. ವಿಶೇಷವಾಗಿ ಪ್ರಿಯರಾದವರೇ, ಈ ದಿನದಲ್ಲಿ ಸೋತು ಹೋಗಬೇಡಿ, ನಂಬಿಕೆಯ ಮಾತ್ರ ಹಿಡಿದುಕೊಳ್ಳಿ. ದೇವರಿಗೆ ಸ್ತೋತ್ರವಾಗಲಿ. ಈ ರೀತಿಯಾಗಿ ಪ್ರಿಯರಾದವರೇ, ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಅನೇಕ ಜನರು ಹೇಗೆ ಸೋತು ಹೋಗ್ತಾರೆ, ಯಾವ ರೀತಿಯಲ್ಲಿ ಅವರು ಸೋತು ಹೋಗ್ತಾರೆ, ಅವರ ಜೀವಿತದಲ್ಲಿ ಸೋಲುವುದಕ್ಕೆ ಕಾರಣ ಏನು ಎಂಬುದಾಗಿ ಕೆಲವು ಸಮಯ <clears throat> ನಾವವ್ರನ್ನ ಕೆಲವು ವಾಕ್ಯದ ರೂಪದಲ್ಲಿ ನೋಡುವಾಗ, ವಾಕ್ಯವನ್ನು ಇಟ್ಟು ಅವ್ರನ್ನ ಗಮನಿಸುವಾಗ ವಾಕ್ಯವು ಅವರ ಜೀವಿತದಲ್ಲಿ ಕಾರ್ಯವಾಗಿ ಇರುವುದಿಲ್ಲ. ಯೇಸು ಹೇಳಿದಂಥ ಪ್ರತಿಯೊಂದು ಮಾತು ಅವರ ಜೀವಿತದಲ್ಲಿ ನೆರವೇರಿ ಇರುವುದಿಲ್ಲ. ಆದ ಕಾರಣ ಸೋತು ಹೋಗುವಂತರಾಗಿದ್ದಾರೆ. ಸೋತು ಹೋಗುವುದೇನು? ಲೋಕವನ್ನ ನೋಡಿ, ಲೋಕದ ಕಾರ್ಯಗಳನ್ನ ನೋಡಿ, ಲೋಕದಲ್ಲಿ ಜನರು ಬೇಡದೆ ಆಡುವಂತ ಮಾತುಗಳನ್ನ ನೋಡಿ ಸೋತು ಹೋಗ್ತಾರೆ. ಅದಕ್ಕಾಗಿಯೇ ಯೇಸು ಸ್ವಾಮಿ ಒಂದು ವಾಕ್ಯವನ್ನ ಹೇಳಿದ್ರು. ಅದೇನೆಂದ್ರೆ ಪ್ರಿಯರಾದವರೇ, ಯೋಹಾನ ಬರೆದ ಸುವಾರ್ತೆ 14ನೇ ಅಧ್ಯಾಯ 1ನೇ ವಾಕ್ಯ ಹೀಗೆ ಹೇಳ್ತದೆ, ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ದೇವರನ್ನ ನಂಬಿರಿ, ನನ್ನನ್ನ ನಂಬಿರಿ ಅಂತ ಹೇಳ್ತಾರೆ ದೇವರು. ಯೇಸು ಸ್ವಾಮಿ ಹೇಳ್ತಾರೆ, ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ದೇವರನ್ನ ನಂಬಿರಿ, ನನ್ನನ್ನು ನಂಬಿರಿ. Praise Lord. ದೇವರನ್ನು, ಪರಲೋಕದಲ್ಲಿರುವಂಥ ದೇವರನ್ನು ಕೂಡ ನೀವು ನಂಬುವಂತರಾಗಿರಬೇಕು. ಪರಲೋಕದಲ್ಲಿ ದೇವರಿದ್ದಾರೆ, ಮತ್ತೆ ದೇವರ ಬಲಪಾರ್ಶ್ವದಲ್ಲಿ ಕುಳಿತುಕೊಂಡಿರುವಂಥ ಯೇಸು ಕೂಡ ಇದ್ದಾರೆ ಎಂಬುದಾಗಿ ನಾವು ನಂಬುವಂತರಾಗಿ ಇರಬೇಕು ಪ್ರೀತಿಯ ದೇವರ ಮಕ್ಕಳೇ. ಅದಕ್ಕೆ ಹೇಳ್ತಾರೆ ಯೇಸು ಸ್ವಾಮಿ, ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ. ಅಂದ್ರೆ ದೇವರು ನಂಬಿಗಸ್ತನಾಗಿದ್ದಾನೆ. ಕರ್ತನಾದ ಯೇಸುವಿನ ಬಳಿಯೇ ವಾಕ್ಯ ಏನಿಟ್ಟು ನೀವು ಪ್ರಾರ್ಥನೆ ಮಾಡಿದ್ರೋ ಅದನ್ನೆಲ್ಲ ದೇವರು ಯೇಸುವಿನ ಮುಖಾಂತರ ನಿಮಗೆ ಮಾಡುವಂತ ಕರ್ತನಾಗಿದ್ದಾರೆ. ಅದಕ್ಕಾಗಿಯೇ ಯೇಸು ಸ್ವಾಮಿ ಹೇಳಿದ್ರು, ಆತನನ್ನ ನಂಬಿರಿ ಎಂಬುದಾಗಿ ಹೇಳಿದ್ನಲ್ಲ, ಯೇಸು ಹೇಳಿದ್ರಲ್ಲ, ನನ್ನನ್ನ ನಂಬಿರಿ ಎಂಬುದಾಗಿ. ಅದೇ ಯೋಹಾನ ಬರೆದ ಸುವಾರ್ತೆ 14ನೇ ಅಧ್ಯಾಯ 12ನೇ ವಾಕ್ಯ ಹೇಳ್ತದೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೀನಿ, ನನ್ನನ್ನು ನಂಬುವನು ನಾನು ನಡೆಸುವ ಕ್ರಿಯೆಗಳನ್ನು ತಾನು ನಡೆಸುವನು ಮತ್ತು ಅವುಗಳಿಗಿಂತಲೂ ಮಹತ್ಕರವಾದ ಕ್ರಿಯೆಯನ್ನ ನಡೆಸುವನು. ವಾಕ್ಯ ತುಂಬಾ ಸುಂದರವಾಗಿ ಹೇಳ್ತದೆ, ನನ್ನನ್ನು ನಂಬುವನು ನನಗಿಂತಲೂ ಮಹತ್ಕರವಾದ ಕಾರ್ಯಗಳನ್ನ ಏನ್ ಮಾಡ್ತಾನೆ, ನಾನು ನಡೆಸಿದ ಕ್ರಿಯೆಗಿಂತಲೂ ಅವನು ಹೆಚ್ಚಾದ ಕ್ರಿಯೆಗಳನ್ನ, ಮಹತ್ಕಾರ್ಯಗಳನ್ನ ಮಾಡ್ತಾನೆ. ಹೌದು ಪ್ರಿಯರಾದವರೇ, ದೇವರನ್ನ ನಂಬಿರಿ ಅಂತ ಹೇಳಿದ, ಯೇಸುವಿನ ನಂಬಿರಿ, ನನ್ನನ್ನು ನಂಬಿರಿ ಅಂತ ಹೇಳಿದಂತ ಅದೇ ಯೇಸು ಈ ಮಾತನ್ನ ಹೇಳ್ತಾರೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೀನಿ, ನನ್ನನ್ನು ನಂಬುವನು ನಾನು ನಡೆಸುವ ಕ್ರಿಯೆಗಳನ್ನು ತಾನು ನಡೆಸುತ್ತಾನೆ ಮತ್ತು ಅವುಗಳಿಗಿಂತ ಮಹತ್ಕರವಾದ ಕ್ರಿಯೆಯನ್ನ ನಡೆಸುವನಾಗಿದ್ದಾನೆ. ದೇವರನ್ನ ನಂಬುವನು ಪ್ರೀತಿಯ ದೇವರ ಮಕ್ಕಳೇ, ದೇವರು ಹೇಗೆ ಯೇಸು ಸ್ವಾಮಿ ಮಹತ್ಕರವಾದ ಕ್ರಿಯೆಗಳನ್ನ ಮಾಡಿದರು, ಅದೇ ರೀತಿಯಾಗಿ ನಿಮ್ಮ ಜೀವಿತದಲ್ಲೂ ಮಹತ್ಕರವಾದ ಕಾರ್ಯಗಳನ್ನ ನೀವು ಮಾಡುವಂತರಾಗಿ ಇದ್ದೀರಾ ಪ್ರೀತಿಯ ದೇವರ ಮಕ್ಕಳೇ. ಅದಕ್ಕೆ ನೋಡಿ, ಅದೇ 1 ಯೋಹಾನ ಬರೆದ ಪತ್ರಿಕೆ 5ನೇ ಅಧ್ಯಾಯ, ಯಾಕಂದರೆ ದೇವರಿಂದ ಹುಟ್ಟುವಂಥದ್ದೆಲ್ಲವೂ ಲೋಕವನ್ನ ಜಯಿಸುತ್ತದೆ, ಲೋಕವನ್ನ ಜಯಿಸುವಂಥದ್ದು ನಮ್ಮ ನಂಬಿಕೆ. ದೇವರಿಂದ ಹುಟ್ಟುವಂಥದ್ದೆಲ್ಲವೂ ಲೋಕವನ್ನ ಜಯಿಸ್ತದೆ, ಲೋಕವನ್ನ ಜಯಿಸುವಂಥದ್ದು ನಿಮ್ಮ ನಂಬಿಕೆ ಆಗಿದೆ. ಆದ ಕಾರಣ ಯಾವ ವಿಷಯಕ್ಕೂ ಯಾವ ಕಾರ್ಯಕ್ಕೂ ಸೋತು ಹೋಗ್ಬೇಡಿ. ದೇವರು ನಿಮ್ಮ ಜೀವಿತದಲ್ಲಿ ಬಲವಾದ ಕಾರ್ಯಗಳನ್ನು ಮಾಡ್ತಾರೆ. ಪ್ರಾರ್ಥನೆ ಮಾಡೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದ್ದೀನಿ, ಕೊಂಡಾಡ್ತಾ ಇದ್ದೀನಿ. ಈಗ ಸ್ವಾಮಿ, ಈ ದಿನದಲ್ಲಿ ದೇವರ ಮಕ್ಕಳು ಸೋತು ಹೋಗದಂತೆ ನಿನ್ನ ಮೇಲೆ ನಂಬಿಕೆ ಇಟ್ಟು ಬಲವಾದ ಕಾರ್ಯಗಳನ್ನ ಮಾಡುವಂತೆ ಇವರ ಜೀವಿತದಲ್ಲಿ ಮಹಿಮೆಯಾದ ಕಾರ್ಯಗಳನ್ನ ಮಾಡು. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. Praise Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ದೇವರಲ್ಲಿ ನಂಬಿಕೆ ಇಡುವಂತ ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಉದ್ಧರಿಸುವಂತ ದೇವರು ನಿಮ್ಮೊಂದಿಗಿದ್ದಾರೆ.